ಮಿಂಚು ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಹರ್ಷವರ್ಧನ ಹೆಗಡೆ ನಿಟ್ಟೂರು. ಪ್ರಿಯ ವೀಕ್ಷಕರೇ, ಖ್ಯಾತ ಗಾಯಕಿ ಶ್ರೀಮತಿ ಅರ್ಚನಾ ಉಡುಪ ಜೊತೆಗಿನ ಮಾತುಕತೆಯ ಮೂರನೇ ಭಾಗವಿದು. ಬನ್ನಿ ಪ್ರಿಯ ವೀಕ್ಷಕರೇ, ಶ್ರೀಮತಿ ಅರ್ಚನಾ ಉಡುಪ ಜೊತೆ ಮಾತನ್ನು ಮುಂದುವರೆಸೋಣ. ಮೇಡಮ್, ನೀವು ಸಾವಿರಾರು ಭಾವಗೀತೆಗಳನ್ನು ಹಾಡಿದ್ದೀರಿ. ಆ ಭಾವಗೀತೆಗಳ ಯಾನದ ಸವಿ ನೆನಪನ್ನು ಹಂಚಿಕೊಳ್ತೀರಾ?
ಮೇಜರ್ ನನ್ನ ನನ್ನ ಫೇವ್ರೆಟ್ ಲಿಸ್ಟಲ್ಲಿ ಬರೋದು ರಾಜು ಅನಂತ ಸ್ವಾಮಿ ಅವರ ಡೈರೆಕ್ಷನಲ್ಲಿ ನಾನು ಹಾಡಿದ ಹಾಡುಗಳು ಸರ್.
ಹಾಂ.
ಎಂಥ ಒಳ್ಳೊಳ್ಳೆ ಹಾಡುಗಳನ್ನು ಹಾಡಿಸಿದ್ದಾರೆ ನನ್ನ ಹತ್ರ. ಆಮೇಲೆ ಗೋಡ್ಖಿಂಡಿಯವರು ಅದ್ಭುತವಾದ ಹಾಡುಗಳನ್ನು, ಕಷ್ಟ ಕಷ್ಟಕರವಾದ ಹಾಡುಗಳನ್ನು ಹಾಡಿಸಿದ್ದಾರೆ. ಅದರ ಕೆಲವು ತುಣುಕುಗಳನ್ನು ಹಾಡ್ತೀನಿ. ಈಗ ಪಕ್ಕನೆ ಹಿಂಗೆ ಯೋಚನೆ ಮಾಡಿದಾಗ ಒಂಥರ ಎಲ್ಲ ಭೋರ್ಗರೆತ ಥರ ಒಂದು ರಾಶಿ ಹಾಡುಗಳು ನೆನಪಿಗೆ ಬರ್ತವೆ. ಯಾಕೆ ಅರ್ಥ ಬಾಳಿಗೆ, ಯಾಕೆ ಅರ್ಥ ನಾಳಿಗೆ, ಯಾಕೆ ಅರ್ಥ ಬಾಳಿಗೆ, ಯಾಕೆ ಅರ್ಥ ನಾಳಿಗೆ, ಅರ್ಥ ಒಂದು ಯಾಕೆ ಬೇಕು ಅರಳಿ ನಗುವ ಹೂವಿಗೆ, ಅರಳಿ ನಗುವ ಹೂವಿಗೆ. ಇದೊಂದು ರಾಜು ಅನಂತ ಸ್ವಾಮಿಯವರ ಸಂಗೀತ ನಿರ್ದೇಶನದಲ್ಲಿ ಹಾಡಿದ್ದು. ಆಮೇಲೆ ಮೈಸೂರು ಅನಂತ ಸ್ವಾಮಿಯವರ ಹಾಡುಗಳನ್ನೆಲ್ಲ ಆ, ಆ, ರಾಜು ಅವರು ಮತ್ತೆ ರೀಕ್ರಿಯೇಟ್ ಮಾಡಿ ಒಂದು ಆಲ್ಬಮ್ ಮಾಡಿದ್ರು. ಅದರಲ್ಲಿ ನನ್ನ ಕೈಲಿ ಹಾಡಿಸಿದ ಹಾಡು ನನಗೆ ಅದು ತುಂಬ ಪ್ರಿಯವಾದ ಹಾಡು. ವಿಕಸಿತ ಮಾಡೆನ್ನಾಂತರ್ಯವನು ಅಂತರ್ಯಾಮಿಯೇ ಅಂತರ್ಯಾಮಿಯೇ, ನಿರ್ಮಲನಾಗಿಡು ಉಜ್ವಲ ಮಾಡು ಸುಂದರವಾಗಿಡು ಹೇ ಸುಂದರವಾಗಿಡುವೆ. ಇದೊಂದು ಹಾಡು. ಆಮೇಲೆ ಗೋಡ್ಖಿಂಡಿಯವರು
ಈ ಹಾಡಿನ ಬಗ್ಗೆ ಒಂದು ನಾನು ಮಾತನ್ನು ಹೇಳಬೇಕು. ಈ ಹಾಡಕ್ಕೆ ತುಂಬಾ ಸಲ ಕೇಳಿದಾಗ ಒಂದು ಮನಸ್ಸಿಗೆ ಏನೋ ಒಂದು ರಿಲೀಫ್ ಕೊಡ್ತದೆ.
ಹೇಳಿ ಸರ್. ಹಾಂ, ರಿಲೀಫ್, ಹೌದು, ಖಂಡಿತ ಸತ್ಯವಾದ ಮಾತು ಹೇಳಿದ್ರಿ. ಈ ಹಾಡು ಮತ್ತೆ ಮಂಕುತಿಮ್ಮನ ಕಗ್ಗದಿಂದ ಆರಿಸಿರುವಂಥ ಕೆಲವು ಹಾಡುಗಳಲ್ಲಿ ಸುಮಾರು ಹಾಡುಗಳನ್ನು ರಾಜು ಅವರು ಅದ್ಭುತವಾದ ಹಾಡುಗಳನ್ನು ಹಾಡಿಸಿದ್ದಾರೆ.
ಹಾ.
ಆಮೇಲೆ ಇನ್ನು ಕೆಲವಾರು ಹಾಡುಗಳನ್ನು ಹಾಡಿಸಿ ಹಾಡಿಸಿದ್ದಾರೆ. ಅದು ಎಷ್ಟು ಕಷ್ಟಕರವಾಗಿದೆ ಅಂದರೆ ನನಗೆ ಇವಾಗ ಆ ಹಾಡನ್ನು ಹಾಡಲಿಕ್ಕೆ ಭಯ ಆಗುತ್ತೆ. I mean ಕೇಳಿದ್ರೆ ಭಯ ಆಗತ್ತೆ, ಅಷ್ಟು ಕಷ್ಟ, ಅಷ್ಟು ಹೈ ಪಿಚ್ ಹಾಡುಗಳು. ಅವರ ಅಕ್ಕಂದ್ರಿದ್ದಾರಲ್ಲ, ಅನಿತಾ, ಸುನೀತಾ ಅವರೆಲ್ಲ, ಅವರು ಒಂದ್ಸಲಿ ಕೇಳಿದ್ರು, ಈ ಹಾಡು ಬಹುಶಃ ಯಾರೂ ಯಾರ ಕೈಲೂ ಹಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಕಷ್ಟಕರವಾದ ಹಾಡು, ಅಂಥ ಚಾಲೆಂಜಿಂಗ್ ಹಾಡು ಇದು, ನೀನೊಂದು ಕೆಲವು ಸಾಲುಗಳನ್ನು ಹಾಡ್ತೀಯ ಅಂತ ಒಂದು ಯಾವುದೋ ಇಂಟರ್ವ್ಯೂ ಅಲ್ಲಿ ಕೇಳಿದ್ರು.
ಸುನೀತಾ.
ನಾ ಅವಾಗ ಹೇಳ್ತಾ ಇದ್ದೆ, ನನಗೆ ಭಯ ಆಗತ್ತೆ ಆ ಹಾಡು ಹಾಡ್ಲಿಕ್ಕೆ ಈಗ ಅಂತ. ಆ ಹಾಡಿನ ಪಕ್ಕನೆ ಹಾಡಿನ ಸಾಲು ನಂಗೆ ನೆನಪು ಬರ್ತಾ ಇಲ್ಲ. ನೆನಪು ನೆನಪು ಬಂದ ತಕ್ಷಣ ನಾನು ಮಧ್ಯದಲ್ಲಿ ಬ್ರೇಕ್ ಮಾಡಿ ಹಾಡ್ತೀನಿ.
ಹಾ.
ಗೋಡ್ಖಿಂಡಿ ಅವರದ್ದು ಒಂದು ಹಾಡು ತುಂಬ ಚೆನ್ನಾಗಿದೆ. ಏಳು ಚಿನ್ನ ಬೆಳಗಾಯ್ತು ರನ್ನ, ನಾನಾ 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 ಲಾಲ ನಾನಾ ನಾನಾ, ನಿಗಿಲಹುದು ಬಾನ ಬಣ್ಣ, ನಿಗಿಲಹುದು ಬಾನ ಬಣ್ಣ. ಬೇಂದ್ರೆ ಅವರ ಹಾಡು ಇದು, ಸಾಹಿತ್ಯ ಇದು.
ಹೌದು.
ಇದು ಕೂಡ ತುಂಬಾ ಕಷ್ಟಕರವಾದ ಹಾಡು. ಇದನ್ನ ನಾನು ತುಂಬಾ ಇಷ್ಟಪಟ್ಟು ಹಾಡು.
ಬಹಳ ಜನಪ್ರಿಯ ಹಾಡುಗಳಲ್ಲಿ ಇದು ಒಂದು.
ಹೌದು, ಇದನ್ನ ಹಾಡು. ಈ ಕೆಲವು ಹಾಡುಗಳೆಲ್ಲ ಅದು ಹೇಳ್ತಾರಲ್ಲ, ಆತ್ಮ ಒಬ್ಬ ಗಾಯಕನಿಗೆ ಒಂದು ಆತ್ಮತೃಪ್ತಿಯನ್ನು ಕೊಡುವಂತ ಹಾಡುಗಳು ಅಂತ ಹೇಳ್ತಾರಲ್ಲ, ಆ ಹಾಡಿದು.
ಹಾ.
ಆ ಇದು ತುಂಬಾ ಖುಷಿ ಪಟ್ಟು ಹಾಡಿದಂತ ಹಾಡು. ಆಮೇಲೆ ಮುದ್ದುರಾಮನ ಆ ಮುದ್ದುರಾಮನ ಆ ಏನು ಕ ಕವನಗಳು, ಸಾಲುಗಳನ್ನ ಇವರು ಶಿವಪ್ಪನವರು ಬರೆದದ್ದು. ಅದರ ಅದರಲ್ಲಿ ಹಲವಾರು ಹಾಡುಗಳನ್ನ ನಾನು ಗೋಡ್ಖಿಂಡಿ ಅವರ ಸಂಗೀತ ನಿರ್ದೇಶನದಲ್ಲಿ ಹಾಡಿದೆ. ಎಲ್ಲ ಅದ್ಭುತವಾದ ಹಾಡುಗಳನ್ನ ಹಾಡಿದ್ದೀನಿ ಸರ್. ಇವತ್ತಿಗೂ ಅಂದರೆ ನಾನು ನನ್ನ ಹಾಡುಗಳನ್ನ ಮತ್ತೆ ನಾನು ಕೇಳೋದು ತುಂಬ ಅಪರೂಪ. ನಾನು ಹಾಡಿರೋ ಹಾಡುಗಳನ್ನ ನಾನು ಜಾಸ್ತಿ ಕೇಳಲಿಕ್ಕೆ ಹೋಗಲ್ಲ, ಯಾಕಂದರೆ ಅದರಲ್ಲಿ ಯಾರಿಗೂ ಗೊತ್ತಾಗದೇ ಇರೋ ಇಂಥದ್ದು ಕೆಲವು ನನಗೆ ತಪ್ಪುಗಳೆಲ್ಲ ಕಾಣ್ಸಕ್ಕೆ ಶುರುವಾಗ್ತವೆ. ಹಾಗಾಗಿ ನಾನು ಕೇಳಲಿಕ್ಕೆ ಹೋಗಲ್ಲ. ಬಟ್ ಈ ಕೆಲವು ಹಾಡುಗಳನ್ನ ನಾನು ತುಂಬ ಆಸೆಪಟ್ಟು ಕೇಳ್ತೀನಿ. ಸೊ ಆಮೇಲೆ ಅತ್ರಿ ಅವ್ರನ್ನ ಈ ಸಮಯದಲ್ಲಿ ನೆನೆಸ್ಕೊಂಡ್ಲೇಬೇಕು. ನನಗೆ ಅವ್ರು ಜೂನಿಯರ್ ಜಾನಕಿ ಅಂತ ನನಗೆ ಪಟ್ಟಾಭಿಷೇಕ ಮಾಡಿದರು.
ಹಾ.
ಎಲ್ಲಿ ಜೈನ್ ಕಾರ್ ಸ್ಟುಡಿಯೋದವರೆಲ್ಲ ಹಳೆಯ ಹಾಡುಗಳನ್ನ ಮತ್ತೆ ರೀಮೇಕ್ ಮಾಡಿದಾಗ ಎಲ್ಲ ಜಾನಕಿ ಅಮ್ಮನವರ ಹಾಡುಗಳನ್ನು ನನ್ನ ಕೈಲಿ ಹಾಡಿಸಿದ್ದು ಅತ್ರಿಯವರು. ಜಯಗೌರಿ ಜಗದೀಶ್ವರಿ ಇರಬಹುದು, ಗಾಳಿ ಗೋಪುರ ನಿನ್ನ ಆಶಾತೀರ ಇರಬಹುದು, ನಂಬಿದೆ ನಿನ್ನ ನಾದದೇವತೆ ಇರ್ಬೋದು, ಇಂದು ಎನಗೆ ಗೋವಿಂದ ಇರ್ಬೋದು, ಸಾವಿರಾರು ಹಾಡುಗಳನ್ನ ಹಾಡ್ಬಿಟ್ಟು ರೆಕಾರ್ಡ್ ಮಾಡಿಬಿಟ್ಟಿದ್ದೀನಿ ಸರ್.
ಹಾಂ
ಆಮೇಲೆ ನಾನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಒಡನಾಟಕ್ಕೆ ಬರಲಿಕ್ಕೂ ಅತ್ರಿಯವರೇ ಕಾರಣ.
ಹಾಂ
ಯಾಕಂದರೆ ಒಂದು ಬೇಂದ್ರೆ ಅವರ ಒಂದು ಆಲ್ಬಮ್ ಮಾಡಿದರು. ಅದರಲ್ಲಿ ನನಗೆ ಒಂದು ತುಂಬ ಸುಂದರವಾದ ದೇಹ ಒಂದು ದೇವವೀಣೆ, ದೇಹವೊಂದು ದೇವವೀಣೆ ನರ ನರವೂ ತಂತಿ ತಾನೇ, ಹಗಲಿರುಳು ನುಡಿಸುತ್ತಿಹ ಉಸಿರಾಟವೇ ಗೀತ, ದೇಹವೊಂದು ದೇವವೀಣೆ. ಈ ಹಾಡನ್ನು ನನ್ನ ಕೈಲಿ ಹಾಡ್ಸಿದ್ರು.
ಹಾಂ
ಇದು ತುಂಬಾ ಸುಂದರವಾದ ಹಾಡು.
ಹೌದು.
ಅದನ್ನ ಇದೇ ಆಲ್ಬಮ್ ಅಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಕೂಡ ಹಾಡಿದ್ರು.
ಹಾಂ
ಆ ಎರಡೇ ದಿನ ಬಾಳಿದರು ಗರುಡನಂತೆ ಬಾಳಬೇಕು, ಈ ಹಾಡನ್ನು ಅವ್ರು ಹಾಡಿದ್ರು.
ಹಾಂ
ಈ ಆಲ್ಬಮ್ ರಿಲೀಸ್ ಆಗುವ ಸಮಯದಲ್ಲಿ ಕೂಡ ನನ್ನನ್ನು ಸ್ಟೇಜ್ ಮೇಲೆ ಕರೆಸಿ ಹಾಡಿಸಿದ್ರು. ಆಮೇಲೆ ಅಲ್ಲಿ ಕೂಡ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಬಂದಿದ್ರು. ಅಲ್ಲೂ ನನ್ನ ಹಾಡನ್ನು ಕೇಳಿ ಇಷ್ಟಪಟ್ಟರು. ಆಮೇಲೆ ಒಂದು ದಿವಸ ನನಗೆ ಒಂದು ಫೋನ್ ಕಾಲ್ ಬಂತು.
ಹಾಂ
ಓಬಯ್ಯನ ಓಬಯ್ಯ ಅಂತ ಅವರು ತುಂಬ ಹಿರಿಯರು, ಸಂಗೀತ ಅಂದರೆ ಕಲಾ ಪೋಷಕರು ಅವರು. ಅವರು ಬಾಲು ಸರ್ ಅವರ ಪರಮಾಪ್ತ ಮಿತ್ರರು. ಬಾಲು ಸರ್ ಬೆಂಗಳೂರಿಗೆ ಬಂದರೆ ಓಬಯ್ಯನವ್ರ ಮನೇಲೆ ತುಂಬ ಸಲ ಉಳ್ಕೊಳ್ತಾ ಇದ್ದಿದ್ದು.
ಹಾಂ
ಓಬಯ್ಯನವರಿಗೆ ನಮ್ಮ ಫ್ಯಾಮಿಲಿ ಜೊತೆ ತುಂಬ ಬಾಂಧವ್ಯ ಇದೆ. ಅವರು ಮುಂಚೆ ಬೆಂಗಳೂರು ಗಣೇಶೋತ್ಸವ ಎಲ್ಲ ಪ್ರಾರಂಭ ಮಾಡಿ ನಡೆಸ್ಕೊಂಡು ಬರ್ತಾ ಇದ್ದಿದ್ದು ಮರಿಯಪ್ಪನವರು. ಅಂದರೆ ಇವಾಗ ಬೆಂಗಳೂರು ಗಣೇಶೋತ್ಸವ ನಂದೀಶ್ ಅವ್ರು ನಡೆಸ್ತಾ ಇದ್ದಾರಲ್ಲ, ಅವರ ತಂದೆ ಮರಿಯಪ್ಪನವರು.
ಹಾಂ
ಮರಿಯಪ್ಪನವರು ಮತ್ತೆ ಓಬಯ್ಯನವರು ಮತ್ತೆ ಇನ್ನು ಕೆಲವು ಸ್ನೇಹಿತರೆಲ್ಲ ಸೇರಿಕೊಂಡು ಅದನ್ನ ನಡೆಸ್ತಾ ಇದ್ರು. ಅವಾಗ ನಾನು ಫ್ರಾಕ್ ಹಾಕೊಂಡು, ಈಗ ಚಿಕ್ಕ ಹುಡುಗಿ, ಸ್ಕೂಲ್ ಹುಡುಗಿ, ಅವಾಗ ಬಹಳಷ್ಟು ವರ್ಷಗಳು ಅಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀನಿ. ಓಬಯ್ಯನವ್ರಿಗೆ ನಾನು ಅಂದರೆ ತುಂಬ ಪ್ರೀತಿ. ಒಂದ್ಸಲಿ ಹೀಗೆ ಈ ಆಲ್ಬಮ್ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಈ ಹುಡುಗಿ ತುಂಬ ಚೆನ್ನಾಗಿ ಹಾಡಿದೆ ಅಂತ ಬಾಲು ಸರ್ ಹೇಳಿದ್ರಂತೆ. ಆವಾಗ ಇವರು, ಅಯ್ಯೋ ಆ ಹುಡುಗಿ ನನಗೆ ತುಂಬ ಪ್ರೀತಿಯ ಹುಡುಗಿ, ನಮ್ಮ ಬಹಳ ಹಲವಾರು ಕಾರ್ಯಕ್ರಮಗಳು ಹಾಡಿದ್ದಾರೆ ಅಂದ್ಬಿಟ್ಟು ಫೋನ್ ಮಾಡಿ ಕೊಟ್ಟಿದ್ದಾರೆ. ಅವಾಗ ಲ್ಯಾಂಡ್ಲೈನ್ ಇದ್ದಿದ್ದು.
ಹಾಂ
ಫೋನ್ ಬಂತು ಮನೆಗೆ ಒಂದು ದಿವಸ. ನಾನು ಹಲೋ ಅಂತ ಹೇಳಿದೆ. ಓಬಯ್ಯನವರು, ಒಂದು ನಿಮಿಷ ಇರಮ್ಮ, ಯಾರೋ ಒಬ್ರು ತುಂಬ ಸ್ಪೆಷಲ್ ವ್ಯಕ್ತಿ ನಿನ್ನ ಹತ್ರ ಮಾತಾಡ್ಬೇಕಂತೆ ಅಂತ ಫೋನ್ ಕೊಟ್ಟರು. ಆ ಕಡೆಯಿಂದ ಇಷ್ಟು ದಪ್ಪದ ಧ್ವನಿ ಕೇಳಿಸ್ತು ಸರ್ ನನಗೆ. ಈಗಲೂ ನಾನು ಮಾತಾಡ್ತಾ ಇದ್ದಂಗೆ ನನಗೆ ರೋಮಾಂಚನ ಆಗ್ತಾ ಇದೆ ನನಗೆ.
ನಮಸ್ಕಾರ ಅಮ್ಮ, ಹೇಗಿದ್ಯಾ ಅಂದರು. ನಾನು ಅಯ್ಯಪ್ಪ ಯಾರ್ದಪ್ಪ ಧ್ವನಿ ಇದು ಅಂತ ಅಂದ್ಕೊಂಡು, ಚೆನ್ನಾಗಿದ್ದೀನಿ, ಯಾರು ಅಂತಂದೆ. ನಾನಮ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅಂದರು. ಅಯ್ಯಯ್ಯೋ, ನನಗೆ ಏನು ನನಗೆ ಬಾಯಿಂದ ಮಾತೇ ಹೊರಡಲಿಲ್ಲ ಸರ್. ಗೊಳ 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 ಅಂತ ಅಳೋದಕ್ಕೆ ಶುರು ಮಾಡಿಬಿಟ್ಟೆ ನಾನು. ಅಂದರೆ ನನಗೆ ನಂಬಲಿಕ್ಕೆ ಆಗ್ತಾ ಇಲ್ಲ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದೀನಿ. ಅವರು ಏನಾಯ್ತಮ್ಮ, ಅಯ್ಯೋ ಛೇ, ನಾನು ಅಳಿಸೋದಕ್ಕೆ ನಿನಗೆ ಫೋನ್ ಮಾಡಿದ್ನೇನಮ್ಮ ಅಂದರು. ಆಮೇಲೆ ಇಲ್ಲ, ನನಗಿದು ನಿಜನಾ ಸುಳ್ಳು ನಂಗೆ ನಂಬಕ್ಕೆ ಆಗ್ತಾ ಇಲ್ಲ, ನನ್ಗೆ ಇದು ಕನಸು ಅನಿಸ್ತಾ ಇದೆ ನನಗೆ ಅಂತಂದೆ. ಆಮೇಲೆ ಇಲ್ಲಮ್ಮ, ನಾನೇ ಮಾತಾಡ್ತಿರೋದು, ನೀನು ತುಂಬ ಚೆನ್ನಾಗಿ ಹಾಡಿದ್ಯಾ, ಅದನ್ನು ಹೇಳಬೇಕು ಅಂತ ಅನ್ನಿಸ್ತು, ನಿನಗೆ ತುಂಬ ಒಳ್ಳೆ ಭವಿಷ್ಯ ಇದೆ, ನಿನ್ನ ಹಾಡನ್ನು ನಾನು ಕೇಳಿದೆ, ಇದು ದೇಹವೊಂದು ದೇವವೀಣೆ, ನಿನ್ನ ಧ್ವನಿಯಲ್ಲಿ ನನಗೆ ಜಾನಕಿ ಅವರು ಕಾಣಿಸ್ತಾರೆ ಅಂತ ಅಂದರು ಸರ್ ಅವತ್ತು. ನನಗೆ ನನಗೆ ಈಗಲೂ ಗಂಟ್ಲು ಕಟ್ಟು ಬರ್ತಾ ಇದೆ ಈ ಮಾತನ್ನು.
ನಿಜ ಬದುಕಿನ ಬಂಗಾರದ ಕ್ಷಣ ಅಲ್ವಾ ಅದು?
ಹೌದು ಸರ್, ತುಂಬ ದೊಡ್ಡ ಪ್ರಶಸ್ತಿ ಅದು ನನಗೆ. ಇವರು ನನಗೆ ಒಬ್ಬ ಸರಸ್ವತಿ ಪುತ್ರರು, ಇನ್ನೊಬ್ಬರು ಸಾಕ್ಷಾತ್ ಸರಸ್ವತಿಗೆ ಹೋಲಿಸಿ ನನ್ನನ್ನು ನನಗೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದು ನನಗೆ ಯಾವತ್ತೂ ಮರೆಯೋಕ್ಕಾಗಲ್ಲ. ಅಂದರೆ ಬಾಲು ಸರ್ ಬಗ್ಗೆ ಮಾತಾಡುವಾಗೆಲ್ಲ ನನಗೆ ಅದು ಎಷ್ಟಂದ್ರೂ ತಡ್ಕೊಳಕ್ಕಾಗಲ್ಲ ಸರ್, ನನಗೆ ತುಂಬ ಎಮೋಷ್ನಲ್ ಆಗಿಬಿಡ್ತೀನಿ. ಅವರು ಹರಸಿದ್ದು ನನಗೆ ಅದಾದ್ಮೇಲೆ ಹೇಳಿದರು, ಇನ್ನು ಮುಂದೆ ನೀನು ನನ್ನ ಜೊತೆ ಕೆಲಸ ಮಾಡ್ತೀಯಮ್ಮ, ನನ್ನ ಜೊತೆ ವರ್ಕ್ ಮಾಡ್ತೀಯಾ ಅಂತ ಹೇಳಿದರು. ಹಾಗೇ ಅದು ಸತ್ಯ ಕೂಡ ಆಯಿತು. ಎದೆ ತುಂಬಿ ಹಾಡುವೆನುಗೆ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಬಹಳಷ್ಟು ಹಾಡುಗಳನ್ನು ಅವ್ರ ಪಕ್ಕ ನಿಂತು ಹಾಡುವ ಅವಕಾಶ ಸಿಕ್ತು. ಆಮೇಲೆ ನೂರಾರು ವೇದಿಕೆಗಳನ್ನು ಅವ್ರ ಜೊತೆ ಹಂಚ್ಕೊಂಡೆ. ಒಂದು ಒಮ್ಮೆ ಮನಸ್ಸು ತಡೀದೆ ಅವರನ್ನ ಕೇಳಿದೆ, ನಿಮಗೆ ನಾನು ದೊಡ್ಡಪ್ಪ ಅಂತ ಕರಿಬಹುದಾ ಅಂತ. ಅವ್ರು ಹೇಳಿದರು, ಅಮ್ಮ ಸರಿಯಾದ ತಂತಿಯನ್ನು ಮೀಟಿದ್ಯಮ್ಮ ನೀನು, ಇನ್ಮೇಲೆ ಹಾಗೆ ಕರಿಬೇಕು ನೀನು ಅಂತ. ಯಾವುದೋ ಒಂದು ಇಂಟರ್ವ್ಯೂ ಮಾಡ್ತಾ ಇದ್ದೆ ನಾನು ಅವರದ್ದು. ಇಂಟರ್ವ್ಯೂ ಅಲ್ಲಿ ದೊಡ್ಡಪ್ಪ ಅಂತ ಕರೆದ್ರೆ ಚೆನ್ನಾಗಿ ಕೇಳಿಸಲ್ಲ ಅಂದ್ಬಿಟ್ಟು ಸರ್ ಅಂದ್ಬಿಟ್ಟೆ. ಅವ್ರು ಎಷ್ಟು ಬೇಸರ ಪಟ್ಕೊಂಡು ಜೋರು ಮಾಡಿದ್ರು ನನಗೆ, ಏನಂದ ಕರ್ದಿ ನಂಗೆ ನೀನು, ಸರ್ ಅಂತಂದ್ಯಾ, ನಾನು ಮಾತಾಡ್ಸೋದಿಲ್ಲ ನಿನ್ನ ಜೊತೆ, ನನಗೇನು ಕರೆಯೋದು ನೀನು ಯಾವಾಗಲೂ ದೊಡ್ಡಪ್ಪ ಅಂತ. ಬಟ್ ಇಲ್ಲಿ ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ಇಂಟರ್ವ್ಯೂ ಅಲ್ಲಿ ಚೆನ್ನಾಗಿ ಕೇಳಿಸಲ್ವೋ ಏನೋ ನಾನು ಹಾಗೆ ಕರೆದ್ರೆ ಅಂತ ಹಿಂಗೆ ಕರೆದೆ, ದಯವಿಟ್ಟು ಕ್ಷಮಿಸಿ ದೊಡ್ಡಪ್ಪ, ನೀನು ನನಗೆ ಯಾರು ಏನಾರು ಅಂದ್ಕೊಂಡ್ಲಿ, ನೀನು ನಂಗೆ ಏನು ಕರಿತೀಯ ಅದನ್ನೇ ಕರಿಬೇಕು ಅಂತ. ಮತ್ತೆ ಆಮೇಲೆ ಪೂರ್ತಿ ಇಂಟರ್ವ್ಯೂನ ಅವ್ರಿಗೆ ದೊಡ್ಡಪ್ಪ ಅಂತಲೇ ಕರೆದು ಮಾತಾಡ್ಸಿದ್ದು.
ಪ್ರತಿಯೊಂದು ವೇದಿಕೆ ಮೇಲೂ ನನಗೆ ನನ್ನ ಮಾನಸ ಪುತ್ರಿ, ನನ್ನ ದತ್ತು ಪುತ್ರಿ ಅಂತಲೇ ನನ್ನನ್ನು ಅವರು ವೇದಿಕೆ ಮೇಲೆ ಕರೀತಾ ಇದ್ದಿದ್ದು. ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಂಡ್ರು. ನನ್ನ ಜೀವನದ ಪ್ರತಿಯೊಂದು ಏಳು ಬೀಳುಗಳಲ್ಲೂ ನನ್ನ ಜೊತೆಗಿದ್ರು ಅವರು. ಆಮೇಲೆ ಪ್ರತಿ ವರ್ಷ ನನ್ನ ಬ ಹುಟ್ಟುಹಬ್ಬಕ್ಕೆ ಎಷ್ಟು ಚಂದದ ಒಂದು ವಾಯ್ಸ್ ನೋಟ್ ಕಳಿಸೋರು. ಶತಮಾನಂ ಭವತಿ ಶತಾಯುಃ ಆ ಒಂದು ಶ್ಲೋಕ ಹೇಳ್ಬಿಟ್ಟು, ನೀನು ನೂರು ವರ್ಷ ಚೆನ್ನಾಗಿ ಬಾಳ್ ಬದುಕಮ್ಮ, ಸುಖವಾಗಿರು ತಾಯಿ ಅಂದ್ಬಿಟ್ಟು ಎಷ್ಟು ಪ್ರೀತಿಯಿಂದ ಒಂದು ವಾಯ್ಸ್ ನೋಟ್ ಕಳಿಸೋರು. ನಾನು ಇವತ್ತಿಗೂ ಪ್ರತಿ ಸಲ ಹುಟ್ಟಿದ ಹಬ್ಬದ ದಿವಸ ಎದ್ದ ತಕ್ಷಣ ಅವ್ರು ಫಸ್ಟ್ ಮಾಡೋದೇ ಅವ್ರ ವಾಯ್ಸ್ ನೋಟ್ ಕೇಳೋದು. ಕೇಳಿ ಕಣ್ಣೀರು ಹಾಕ್ತೀನಿ. ನಾನು ಅವ್ರ ವಾಯ್ಸ್ ನೋಟ್ ಕೇಳಿ ನನ್ನ ದಿನವನ್ನು ಶುರು ಮಾಡೋದು. ಅಷ್ಟು ನನ್ನ ಜೀವನದ ಇರಬೇಕಿತ್ತು ಸರ್.
ನಿಜ, ಇನ್ನೂ ಬಹಳ ಕಾಲ ಇರಬೇಕಿತ್ತು ಅವರು ನಮ್ಮ ಜೊತೆ.
ತುಂಬ ಬೇಗ ಹೋಗ್ಬಿಟ್ರು ಅವರು. ಅವರ ಹಾಡುಗಳಷ್ಟೇ ಅಲ್ಲ, ಅವರ ಅವ್ರು ಹೇಗೆ ನಡ್ಕೊಳ್ತಾ ಇದ್ರು ಪ್ರತಿಯೊಬ್ಬ ಮನುಷ್ಯರ ಜೊತೆ, ಅವರ ಜೂನಿಯರ್ ಆರ್ಟಿಸ್ಟ್ಗಳ ಜೊತೆ, ಕೋ ಆರ್ಟಿಸ್ಟ್ಗಳ ಜೊತೆ, ಮ್ಯೂಸಿಷಿಯನ್ಸ್ ಜೊತೆ ಹೇಗೆ ಅವರು ಜೀವನ ನಡೆಸ್ತಿದ್ರು, ಪ್ರತಿಯೊಂದು ಒಂದು ಪಾಠ ಸರ್ ನಮಗೆ. ಅವ್ರ ಜೊತೆ ಕಳೆದ ಪ್ರತಿಯೊಂದು ಕ್ಷಣ ಅವರನ್ನ ನಾವು ಅಬ್ಸರ್ವ್ ಮಾಡಿದರೆ ಅವ್ರ ಮಾತು ಹೇಗೆ ಆಡ್ತಿದ್ರು, ಹೇಗೆ ಕೂರೋದು ಏಳೋದು, ಪ್ರತಿಯೊಂದು ಅವರಿಂದ ಎಲ್ಲವೂ ನಾವು ಪಾಠ ಕಲ್ತಿದ್ದೀವಿ ಸರ್. ಅಂಥ ದೊಡ್ಡ ಮಹಾನುಭಾವರು.
ನಿಜ, ಬರೀ ಗಾಯಕರು ಮಾತ್ರ ಅಲ್ಲ, ಎಲ್ಲ ಜನಸಾಮಾನ್ಯರಿಗೂ ಅವರ ವ್ಯಕ್ತಿತ್ವ ಒಂದು ಪಾಠ.
ಅಷ್ಟೇ ಅಲ್ಲ,
ಆ ಸರಳತೆ, ಆ ಸೌಜನ್ಯ, ವಿನಯತೆ.
ಹೌದು, ಅವರು ಪ್ರತಿಯೊಬ್ಬರ ನಿಜ ನಿಜ ಅವರು ಪ್ರತಿಯೊಬ್ಬರ ಹೃದಯವನ್ನು ಮುಟ್ಟಿದ್ದಾರೆ ಸರ್. ಪ್ರತಿಯೊಬ್ಬರ ಜೀವನವನ್ನು ಮುಟ್ಟಿ ಹೋಗಿದ್ದಾರೆ ಅವರು.
ನಿಜ ನಿಜ, ಕೇವಲ ಗಾಯಕರಾಗಿ ಮಾತ್ರ ಅಲ್ಲ, ಅವರ ವ್ಯಕ್ತಿತ್ವದಿಂದಲೂ ಮುಟ್ಟಿದ್ದಾರೆ.
ಹೌದು,
ಅವ್ರು ಹಾಗೆ ಮಾತಾಡಬೇಕು ಅಂತ ಅನ್ಸುತ್ತೆ ಯಾವಾಗಲೂ, ಅವ್ರು ಹಾಗೆ ವಿನಯದಿಂದ ಇರಬೇಕು ಅಂತ ಜನಸಾಮಾನ್ಯರಿಗೂ ಅನ್ಸುತ್ತೆ.
ನಿಜ ನಿಜ.
ಪ್ರಿಯ ವೀಕ್ಷಕರೇ, ಶ್ರೀಮತಿ ಅರ್ಚನಾ ಉಡುಪ ಇವರ ಜೊತೆಗಿನ ಮಾತುಕತೆಯ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಮ್ಮೆ ಶೀಘ್ರದಲ್ಲಿ ಭೇಟಿಯಾಗೋಣ. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.